ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
12 ಉಸಿರಾಟಗಳು. ನಿಧಾನವಾಗಿ ತೆಗೆದುಕೊಳ್ಳಿ, ನಿಧಾನವಾಗಿ ಬಿಡಿ. ಸಿದ್ಧತೆ ಆರಂಭ.
ಓಂ ಶಾಂತಿ ಶಾಂತಿ ಶಾಂತಿ. ಬೆಳಗಿನ ಅಹೋರಾತ್ರಿ ಸುಪ್ರಭಾತ, ಗಾಂಧಾರಿ ಮಾಂಧಾರಿ ಎಂಬ ಅಹೋರಾತ್ರಿ. ಈ ವೇಳೆಯಲ್ಲಿ ಧ್ಯಾನ ಮಾಡುವ ಆನಂದ ಬಹುಶಃ ಮಾತಾಡೋದೇ ಮೈಲಿಗೆ. ನಿಶ್ಶಬ್ದದ ಆನಂದವನ್ನು ನಾವು ಸವಿಯಬೇಕು. ನಿಶ್ಶಬ್ದದ ಆನಂದವನ್ನು ಮಾತಿನಲ್ಲಿ ವರ್ಣಿಸಲಿಕ್ಕೆ ಬರುವುದಿಲ್ಲ. ಅಪಾರವಾದ ರೀತಿಯಲ್ಲಿ ಆನಂದ ಪ್ರಕೃತಿ ಈ ಸಮಯದಲ್ಲಿ ಕೊಡ್ತಾ ಇದೆ. ಈ ಆನಂದವನ್ನು ನಾವು ಎಚ್ಚೆತ್ತು ಅನುಭವಿಸಿದರೆ, ಎಚ್ಚೆತ್ತು ಪ್ರಾರ್ಥನೆ ಮಾಡಿದರೆ, ಈ ವಿಶ್ವಶಕ್ತಿ ನಮಗೆ ಏನೇನು ಒಳ್ಳೆಯದು ಬೇಕೋ ಆ ಎಲ್ಲ ಶ್ರೇಯಸ್ಸನ್ನು ಅನುಗ್ರಹ ಮಾಡ್ತದೆ. ಆದ ಕಾರಣ ಯಾರು ಯಾರು ಜೀವನದಲ್ಲಿ ಶ್ರೇಷ್ಠವಾದ ಅಪೇಕ್ಷೆಯನ್ನು ಇಟ್ಟುಕೊಂಡಿದ್ದೀರಿ ಅಂಥವರೆಲ್ಲರೂ ಕೂಡ ಬೆಳಗಿನ 3:30ಕ್ಕೆ ಎದ್ದು ಧ್ಯಾನವನ್ನು ಮಾಡಿ. ಧ್ಯಾನವನ್ನು ಮಾಡುವುದರಿಂದ ನಾವು ಜೀವನದಲ್ಲಿ ಪ್ರಗತಿ ಮತ್ತು ಶ್ರೇಯಸ್ಸನ್ನು ಪಡೆಯಬಹುದು. ಅಪಾರವಾದ ಸಂಪತ್ತು, ಐಶ್ವರ್ಯ, ಶತಾಯುಷ್ಯ, ಸಂಪೂರ್ಣವಾದ ಆರೋಗ್ಯ ಎಲ್ಲವನ್ನೂ ಈ ವಿಶ್ವಶಕ್ತಿಯು ನಮಗೆ ಅನುಗ್ರಹಿಸುತ್ತದೆ. ಹೀಗಾಗಿ ಬೆಳಗಿನ ನಿಶ್ಶಬ್ದದ ವೇಳೆಯಲ್ಲಿ ಎಲ್ಲರೂ ಕಡ್ಡಾಯವಾಗಿ ಧ್ಯಾನವನ್ನು ಮಾಡುವುದರಿಂದ ಅವರ ಜೀವನವನ್ನು ಶ್ರೇಯಸ್ಸನ್ನಾಗಿ ಮಾಡಿಕೊಳ್ಳಬಹುದು. ನಿದ್ದೆಯನ್ನು ನಂತರ ನೀವು ಮಾಡಬಹುದು. ರಾತ್ರಿ 8 ಗಂಟೆಗೆ ಮಲಗುವುದನ್ನು ಅಭ್ಯಾಸ ಮಾಡಿದರೆ ಬೆಳಗಿನ ಜಾವ 3:30ಗೆ ಎದ್ದೇಳಲಿಕ್ಕೆ ಬರ್ತದೆ. ಧ್ಯಾನ, ಈ ಧ್ಯಾನ ವಿಚಾರವಾಗಿ, ಈ ಧ್ಯಾನದಿಂದ ನಾವು ಪಡೆದುಕೊಳ್ಳುವ ಬೇಕಾದ ಅರಿವು ಮತ್ತು ಸುಜ್ಞಾನ ವಿಚಾರವಾಗಿ ಅಲ್ಲಮ ಪ್ರಭುದೇವರು ಎರಡು ವಚನಗಳಲ್ಲಿ ವಿವರಿಸ್ತಾರೆ. ಏನದು ಎಂಬುದಾಗಿ ಹೇಳಿದರೆ, ಭವ ಉಳ್ಳನ್ನಕ್ಕರ ಧಾವತಿ ಮಾಣದು, ಶರೀರ ಉಳ್ಳನ್ನಕ್ಕರ ಅವಸ್ಥೆ ಮಾಣದು. ಇಲ್ಲಿ ಏನು ಹೇಳ್ತಾ ಇದ್ದಾರೆ ಈ ಎರಡು ಸಾಲುಗಳಲ್ಲಿ ಅಲ್ಲಮ ಪ್ರಭುದೇವರು? ಭವ ಉಳ್ಳನ್ನಕ್ಕರ ಅವಸ್ಥೆ ಮಾಣದು, ಭವ ಹುಟ್ಟು ಸಾವು, ಜನನ ಮರಣ. ನಮಗೆ ಎಲ್ಲಿಯವರೆಗೆ ಜನನ ಮರಣ ಇರುವುದೋ ಅಲ್ಲಿಯವರೆಗೆ ನಮಗೆ ಲೋಕದಲ್ಲಿ ದುಃಖಗಳು, ಕಷ್ಟಗಳು, ನೋವುಗಳು, ಸಂಕಟಗಳು ಅಪಾರವಾಗಿ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಬರುತ್ತಾ ಇರುತ್ತವೆ. ಯಾವ ಯಾವ ಸಂಕಟಗಳು? ಮೊದಲು ನಾವು ಜನನವನ್ನು ಪಡೆದುಕೊಳ್ಳುವಾಗ ತಾಯಿಯ ಹೊಟ್ಟೆಯಲ್ಲಿ ನಾವು ಆವಿರ್ಭವಿಸುವುದು. ಪ್ರಸವ ಕಾಲದಲ್ಲಿ ತಾಯಿ ಮತ್ತು ಶಿಶು ಇಬ್ಬರೂ ಅನುಭವಿಸುವ ನೋವುಗಳು. ಪ್ರಸವದಿಂದ ಹೊರಗೆ ಬಂದ ಮೇಲೆ ಈ ಮಗು ಪ್ರಕೃತಿಯ ಪರಿಸರಕ್ಕೆ ತನ್ನ ಶರೀರವನ್ನು ಹೊಂದಿಸಿಕೊಳ್ಳುವುದಕ್ಕಾಗಿ ಹಲವು ದಿನಗಳ ಕಾಲ ಕಣ್ಣೀರಿಡುವುದು. ಯಾಕೆ? ದೇಹ ಏನದ, ಮಗುವಿನ ದೇಹ ತಾಯಿಯ ಹೊಟ್ಟೆಯಲ್ಲಿ ಏರ್ ಕಂಡೀಷನ್ ಇದ್ದಂಗೆ ಸುಖವಾಗಿತ್ತು. ಅದು ಹೊರ ಜಗತ್ತಿಗೆ ಬಂದ ಕೂಡಲೇ ಸೂರ್ಯನ ಬೆಳಕಿನ ಶಾಖ, ಈ ವಾಯುವಿನ ಒತ್ತಡ, ಹೀಗೆ ಅನೇಕ ಇಂತಹ ಪಂಚಮಹಾಭೂತಗಳಿಗೆ ಒತ್ತಡಕ್ಕೆ ಸಿಕ್ಕಿ ಆ ಮಗು ಆ ನೋವಿಗೆ ಹೊಂದಿಕೊಳ್ಳಲಾಗದೆ ಕಣ್ಣೀರಿಡ್ತಾ ಇರ್ತದೆ. ಯಾವಾಗ ಈ ಪಂಚಮಹಾಭೂತಗಳಿಗೆ ಮಗು ಒಗ್ಗಿಕೊಳ್ತದೆ, ಆಗ ಸುಮ್ಮನಾಗ್ತದೆ. ಅಂದ್ರೇನು? ಈ ರೀತಿಯ ನೋವು. ನಂತರ ಮಗುವಾಗಿ ಬೆಳೆದ ಮೇಲೆ ಹೊಟ್ಟೆ ಒಂದಿರ್ತದಲ್ಲ, ಹೊಟ್ಟೆ ಒಂದು ತುಂಬ್ಕೋಬೇಕಲ್ಲ, ಅದಕ್ಕಾಗಿ ಜೀವನದ 25-30 ವರ್ಷ ಬರೇ ಅಭ್ಯಾಸಕ್ಕೆ ಹೋಗ್ತದೆ. ಆದರೆ ಉದ್ಯಮಿಗಳು ಅನೇಕ ಕೌಶಲ್ಯಗಳನ್ನು, ಉದ್ಯೋಗವನ್ನು, ವೃತ್ತಿನಿರತರು ತಮ್ಮ ಮಕ್ಕಳುಗಳನ್ನು 8-10 ವರ್ಷಕ್ಕೆ ಹಾಕ್ಕೊಂಬಿಡ್ತಾರೆ ತಮ್ಮ ಫೀಲ್ಡ್ಗೆ, ತಮ್ಮ ಕ್ಷೇತ್ರಕ್ಕೆ. ಈಗ ನೋಡ್ರಿ, ಅನೇಕರು ವ್ಯಾಪಾರಸ್ಥರಿದಾರಲ್ಲ, ಅವರೆಲ್ಲ ತಮ್ಮ ಮಕ್ಕಳುಗಳನ್ನು 5-6 ವರ್ಷ ಆಗ್ತಿದ್ದಂಗೆ ಗಲ್ಲದ ಮೇಲೆ ಕರ್ಕೊಂಡೋಗಿ ಕೂರಿಸ್ಕೊಂಬಿಡ್ತಾರೆ. ನಿತ್ಯ ದುಡ್ಡು ಆ ಮಕ್ಕಳನ್ನು ಎಣಿಸ್ಕೋತಿರ್ತಾರೆ. ತಂದು ವ್ಯಾಪಾರಸ್ಥರು ವಸ್ತುಗಳು ಖರೀದಿ ಆಗ್ತಾ ಇರ್ತತೆ, ಆ ಮಗು ದುಡ್ಡು ಇಸ್ಕೊಂಡು ದುಡ್ಡು ಕೊಡ್ತಾ ಇರ್ತತೆ, ಲೆಕ್ಕ ಕಲೀತದೆ, ವಸ್ತುವಿನ ಮೌಲ್ಯ ಕಲೀತತೆ, ದುಡ್ಡು ಹೇಗೆ ಬರ್ತದ, ದುಡ್ಡು ಹೇಗೆ ಗಳಿಸ್ಬೋದು ಅನ್ನತಕ್ಕಂಥದ್ದನ್ನು 5-6 ವರ್ಷಕ್ಕೇ ಮಗು ಗಲ್ಲದ ಮೇಲೆ ಕೂತ್ಕೊಂಡು ಕಲ್ತ್ಕೊಂಡ್ಬಿಡ್ತದೆ. ಯಾವ ವಸ್ತುಗಳು ಹೇಗೆ ಮಾರಾಟ ಆಗತ್ತೆ, ಜನರಿಗೆ ಯಾವ ಯಾವ ವಸ್ತುಗಳ ಅಗತ್ಯ ಇದೆ, ಒಂದೊಂದು ವಸ್ತುವಿಗೆ ಬೆಲೆ ಎಷ್ಟು ಎನ್ನುವುದನ್ನು ವ್ಯಾಪಾರಸ್ಥರು ತಮ್ಮ ಮಕ್ಕಳನ್ನು ಗಲ್ಲದ ಮೇಲೆ ಅಂಗಡಿಯಲ್ಲಿ ಕೂರಿಸುವುದರ ಮೂಲಕ ದುಡ್ಡಿನ ಮೌಲ್ಯ, ವಸ್ತುವಿನ ಮೌಲ್ಯ, ಗಣಿಕೆಯ ಮೌಲ್ಯ, ಮಾರಾಟದ ಮೌಲ್ಯ, ಜನರು ಅಂಗಡಿಗಳಿಗೆ ಯಾಕೆ ಬರ್ತಾರೆ ಅನ್ನೋದರ ಮಾಹಿತಿ ಎಲ್ಲವನ್ನು ತಮ್ಮ ಮಕ್ಕಳಿಗೆ ಉದ್ಯೋಗದ ಮೂಲಕ, ಕೌಶಲ್ಯದ ಮೂಲಕ ಕಲಿಸಿಕೊಟ್ಬಿಡ್ತಾರೆ. ಹೀಗಾಗಿ ಅವ್ರು ಯಾವ ಶಿಕ್ಷಣನೂ ಅಗತ್ಯ ಇಲ್ಲ, ಕೋಟಿ ಕೋಟಿ ಲಕ್ಷ ಲಕ್ಷ ಸಂಪಾದನೆ ಮಾಡಿಬಿಡ್ತಾರೆ. ವೃತ್ತಿ ನಿರತರು ತಮ್ಮ ಮಕ್ಕಳುಗಳನ್ನು ಈ ರೀತಿಯಾಗಿ ಉದ್ಯಮಿಗಳಾಗಿ ಬೆಳೆಸ್ತಾರೆ.
ಈ ಮಿಡ್ಲ್ ಕ್ಲಾಸ್ ಮಧ್ಯಮ ವರ್ಗದ ಜನರು ಏನು ಮಾಡ್ತಾರೆ, ನಮ್ಮ ಮಕ್ಕಳಿಗೆ ಶಿಕ್ಷಣ ಬೇಕು ಅಂತೇಳಿ ತಾವು ದುಡ್ದದ ಹಣನೆಲ್ಲ ಆ ಮಕ್ಕಳನ್ನು ಕಾನ್ವೆಂಟ್ ಸ್ಕೂಲಿಗೆ ಸೇರ್ಸೋಕ್ಕೆ ಅಪ್ಲಿಕೇಶನ್ ಫಾರಮ್ ತೊಗೊಳಕ್ಕೆ ಬೆಳಿಗ್ಗೆ 3 ಗಂಟೆಗೆ ಹೋಗಿ ಕ್ಯೂ ನಿಂತಿರ್ತಾರೆ. ಚಳಿಲಿ ಥಂಡಿಲಿ ನುಡುಕೊಂಡು ನಿದ್ಗೆಟ್ಕೊಂಡು ಅಲ್ಲಿ ಕ್ಯೂ ನಿಂತು 3 ಗಂಟೆಗೆ ನಿಂತರೂ ಕೆಲವರು ಅಪ್ಲಿಕೇಶನ್ ಫಾರಮ್ ಕೊಡಲ್ಲ ಆ ಸ್ಕೂಲ್ಗೆ. ಇಂಥ ಮೂರ್ಖ ಜನರಿದ್ದಾರೆ. ಮಕ್ಕಳನ್ನು ಶಾಲೆಗೆ ಕಾನ್ವೆಂಟ್ ಕಾಲಕ್ಕೆ LKG UKGಗೆ ಸೇರ್ಸೋಕ್ಕೆ ಲಕ್ಷ ಲಕ್ಷ ಹಣ ಡೊನೇಷನ್ ಕೊಡೋಕ್ಕೆ ಬೆಳಗಿನ ಜಾವ 3 ಗಂಟೆಗೆ ಹೋಗಿ ಕ್ಯೂ ನಿಲ್ತಾರೆ. ನನ್ನ ಮಗು ಅಲ್ಲಿ ಕಲ್ತ್ಬಿಟ್ರೆ ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂಥದ್ದು ಇಲ್ಲ. ಇವು ನಿಮ್ಮ ದಡತನ ಅಷ್ಟೇ. ನೀವೇನು ತಂದೆ ತಾಯಿಗಳಿಗೆ ಕಲ್ತಿರ್ತೀರಿ, ನಿಮ್ಮಲ್ಲಿರೋ ವಿದ್ಯೆಯನ್ನು ನಿಮ್ಮ ನಿಮ್ಮ ಮಕ್ಕಳುಗಳಿಗೆ ಸಂಪೂರ್ಣವಾಗಿ ಧಾರೆ ಎರೆಯಿರಿ. ನಿಮ್ಮ ನಿಮ್ಮ ಮಕ್ಕಳುಗಳನ್ನು ಪ್ರೀತಿಯಿಂದ ಕಾಳಜಿಯಿಂದ ನೋಡ್ಕೊಳ್ಳಿ. ಜೀವನ ಮೌಲ್ಯಗಳನ್ನು ಕಲಿಸಿ, ಮನೆಯ ಗೃಹಕೃತ್ಯದ ಕೆಲಸಗಳನ್ನು ಕಲಿಸಿ. ನಾವು ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ ಅಂತೇಳಿದರೆ, ಎಲ್ಲ ತಂದೆ ತಾಯಿಗಳಿಗೆ ಮಕ್ಕಳುಗಳಿಗೆ ಮೊದಲು ವಿಧೇಯತೆಯನ್ನು ಕಲಿಸಿ, ವಿನಯವನ್ನು ಕಲಿಸಿ, ಕೆಲಸವನ್ನು ಕಲಿಸಿ. ಮೊದಲು ಮನೆ ಕಸ ಹೊಡೆಯೋದು ಕಲಿಸ್ರಿ. ಮೊದಲು ಮನೆಗೆ ಏನೇನು ವಸ್ತುಗಳು ಬೇಕಾಗಿರ್ತದಲ್ಲ, ಹೋಗಿ ಅಂಗಡಿಗೆ ಹೋಗಿ ತಗೊಂಬ, ಹೋಗಿ ಗಿರಣಿಗೆ ಹೋಗು, ಗೋಧಿ ರಾಗಿ ಜೋಳ ಅಕ್ಕಿ ಹಿಟ್ಟು ಮಾಡಿಸ್ಕೊಂಬ, ಹಿಂಗೆ ಎಲ್ಲ ಕೆಲಸ ಕಲಿಸ್ಬೇಕು. ನಿನ್ನ ಬಟ್ಟೆ ನೀನು ಒಕ್ಕೋ, ಮನೆಯವ್ರ ಎಲ್ಲ ಬಟ್ಟೆನೂ ಐರನ್ ಮಾಡೋ. ಹೀಗೆ ಮಗುವಿಗೆ ಗೃಹಕೃತ್ಯದ ಕೆಲಸವನ್ನು ಮಕ್ಳಿಗೆ ಮೊದಲು ಕಲಿಸ್ಬೇಕು. ಅವಕ್ಕೇನು ಕಲಿಸೋದಿಲ್ಲ, ಚಾಕ್ಲೇಟ್ ತಿನ್ನು, ಬಿಸ್ಕಟ್ ತಿನ್ನು, ಬೇಕ್ರಿ ಐಟಮ್ಸ್ ತಿನ್ನು, ಹಿಂಗೆ ಅವು ತಿನ್ಕೊಂಡು ತಿನ್ಕೊಂಡು ಹಲ್ಲು ನೋವು, ಆ ನೋವು ಈ ನೋವು ಅಂತೇಳಿ ತಲೆನೋವು, ಆ ಜಡ್ಡು ಈ ಜಡ್ಡು ಅಂತ ರೋಗದಿಂದ ನರಳ್ತಿರ್ತಾವೆ. ಮನೇಲಿ ಮಾಡಿದ ಅಡುಗೆಯನ್ನು ಊಟ ಮಾಡಿಸೋದು ಕಲಿಸ್ಬೇಕು. ಅಂಗಡಿದು bakery items, sweet meat stall ಏನೂ ಮಕ್ಳಿಗೆ ಕೊಡಬಾರ್ದು. ಮನೇಲಿ ನೀವೇನು ಅಡುಗೆ ಮಾಡ್ತೀರಿ, ಏನು ಊಟ ಮಾಡ್ತೀರಿ, ಅವನ್ನು ನಿಮ್ಮ ಜೊತೇಲಿ ಕೂರಿಸ್ಕೊಂಡು ಮಕ್ಕಳಿಗೆ ಅಚ್ಚುಕಟ್ಟಾಗಿ ಊಟ ಮಾಡಿಸಿ, ಹಣ್ಣು ಹಂಪಲನ್ನು ತಿನ್ನಿಸಿ. ಎಷ್ಟು ಸಾಧ್ಯ ಅಷ್ಟು ಹಣ್ಣು, ಒಳ್ಳೆಯ ಹಣ್ಣು ಹಂಪುಗಳನ್ನು, ಏಲಕ್ಕಿ ಬಾಳೆಹಣ್ಣು ತಿನ್ನಿಸಿ, ಬೇರೆ ಏನು ತಿನ್ನಿಸ್ತೇ ಹೋದರೂ ನಡೀತದೆ. ಹೀಗೆ ಮಕ್ಕಳುಗಳನ್ನು ಸ್ವತಃ ತಂದೆ ತಾಯಿಗಳೇ ಮಾರ್ಗದರ್ಶನ ಮಾಡಬೇಕು. ಕೆಲಸ ಮೊದಲು ಮನೆ ಕೆಲಸ ಕಲಿಸ್ಬೇಕು, ಆಮೇಲೆ ಆರೋಗ್ಯ. ಕಡ್ಡಾಯವಾಗಿ ಎಲ್ಲರೂ ಮಕ್ಕಳುಗಳನ್ನು ಸ್ನಾನ ಮಾಡಿಸಿ ಪೂಜೆ ಮಾಡಿಸ್ರಿ. ಹೋಗು ಪೂಜಾ ಮನೇಲಿ ಕೂತ್ಕೋ, ಧ್ಯಾನ ಮಾಡೋನು, ನೀವು ಕೂತ್ಕೊಂಡು ಧ್ಯಾನ ಮಾಡಿರಿ. ಧ್ಯಾನದಿಂದ ಆರೋಗ್ಯ ಬರ್ತದೆ, ಜೀವನ ಮೌಲ್ಯಗಳು ಬರ್ತದೆ, ಕಾನ್ಸಂಟ್ರೇಷನ್ ಬರ್ತದೆ, ಮೆಡಿಟೇಷನ್ ಆಗ್ತದೆ. ನಾವು ಯಾವಾಗಲೂ ಕೂಡ ನಮ್ಮ ಮನಸ್ಸನ್ನು ಸ್ಥಿರವಾಗಿ ಒಂದು ಕಡೆ ನಿಲ್ಲಿಸಬೇಕು. ಚಂಚಲವಾಗಿ ಅಡ್ಡಾಡುವ ಮನಸ್ಸನ್ನು ನಾವು ಸ್ಥಿರವಾಗಿ ನಿಲ್ಲಿಸುವುದನ್ನು ಕಲಿಸಿದ್ರೆ ನಂತರ ಜೀವನದಲ್ಲಿ ನಾನು ಏನು ಅಭ್ಯಾಸ ಮಾಡಬೇಕು, ಏನು ಕಲಿಬೇಕು, ಏನು ವಿದ್ಯೆಯನ್ನು ಕಲಿತರೆ ನಾನು ಏನು ಹಣ ಸಂಪಾದನೆ ಆಗ್ತದ, ಈ ಎಲ್ಲ ಮಾರ್ಗದರ್ಶನವನ್ನು ಮಕ್ಕಳುಗಳಿಗೆ ತಂದೆ ತಾಯಿಗಳು ತಾವೇ ಕಲಿಸ್ಬೇಕು. ಬೇರೆ ಯಾರೋ ಕಲಿಸ್ತಾರೆ ಅಂಥೇಳಿ ಬೇರೆ ಇನ್ನೆಲ್ಗೋ ಕಲಿಸೋದಲ್ಲ. ನೀವೇ ಮಕ್ಕಳಿಗೆ ದೊಡ್ಡ ಶಿಕ್ಷಕರು ಕಣ್ರಿ ತಂದೆ ತಾಯಿಗಳು. ನಿಮ್ಮಲ್ಲಿ ಏನು ಲೋಕಾನುಭಾವ ಇರ್ತದೆ ಆ ಲೋಕಾನುಭಾವವನ್ನು ನಿಮ್ಮ ಮಕ್ಕಳುಗಳಿಗೆ ನೀವು ಸಂಪೂರ್ಣವಾಗಿ ಕೊಡಿ. ಆ ರೀತಿಯಾಗಿ ನೀವು ಶಿಕ್ಷಣವನ್ನು ಮಕ್ಕಳಿಗೆ ಕೊಟ್ಟರೆ ಜೀವನ ಮೌಲ್ಯಗಳನ್ನು, ನೀತಿಯನ್ನು, ಈ ಎಥಿಕಲ್ ವ್ಯಾಲ್ಯೂಸ್ ಅಂತ ಇರ್ತದೆ. ದೇಶಕ್ಕೆ ನಿಷ್ಠರಾಗಬೇಕು, ಊರಿಗೆ ನಿಷ್ಠರಾಗಬೇಕು, ನಾಡಿಗೆ ನಿಷ್ಠರಾಗಬೇಕು, ನಮ್ಮ ಭಾಷೆಗೆ ನಿಷ್ಠರಾಗಬೇಕು. ಹೀಗೆ ಈ ಎಲ್ಲ ಶ್ರದ್ಧೆ, ನಿಷ್ಠೆ, ಜೀವನ ಮೌಲ್ಯಗಳನ್ನು ಕಡ್ಡಾಯವಾಗಿ ಎಲ್ಲ ತಂದೆ ತಾಯಿಗಳು ತಮ್ಮ ತಮ್ಮ ಮಕ್ಕಳುಗಳಿಗೆ ಕಲಿಸ್ಬೇಕು. ಹೀಗೆ ಕಲಿಸ್ಕೊಂಡು ನಂತರ ವಿದ್ಯಾಭ್ಯಾಸ, ಯಾವ ವಿದ್ಯೆ ಕಲಿತರೆ ಎಷ್ಟು ಮೌಲ್ಯ ಇದೆ, ಎಷ್ಟು ಸಂಪಾದನೆ ಆಗ್ತದೆ, ಇವೆಲ್ಲವನ್ನು ನಂತರ ಯಾವ ವಿದ್ಯೆಯನ್ನು ಕಲಿಸ್ಬೇಕು ಅಂತ ತಿಳಿದಂಥವರು, ನೀವು ಯಾರನ್ನು ದೊಡ್ಡವರು ಅಂತೇಳಿ ತಿಳ್ಕೊಂಡಿರ್ತೀರಿ ಅಂಥವ್ರ ಮಾರ್ಗದರ್ಶನವನ್ನು ನಿಮ್ಮ ಮಕ್ಕಳುಗಳಿಗೆ ಮಾಡಿಸಿ. ಅಲ್ಲಮ ಪ್ರಭುದೇವರು ವಚನದಲ್ಲಿ ಹೇಳ್ತಾ ಇದ್ದಾರೆ, ಭವ ಉಳ್ಳನ್ನಕ್ಕರ ಧಾವತಿ ಮಾಣದು. ಧಾವತಿ ಅಂದರೆ ಸಂಕಟ, ನೋವು, ಕಷ್ಟ, ತಾಪತ್ರಯ. ಭವ ಅಂದರೆ ಹುಟ್ಟು ಸಾವು, ಜನನ ಮರಣ. ನಾವು ಎಲ್ಲಿಯವರೆಗೆ ಮತ್ತೆ ಮತ್ತೆ ಜನನ ಮರಣಗಳಲ್ಲಿ ಬರ್ತಾ ಇರ್ತೇವೆ ಅಲ್ಲಿಯವರೆಗೆ ಈ ಹೊಟ್ಟೆ ತುಂಬಿಕೊಳ್ಳೋ ಸಲುವಾಗಿ ನಾವು ಕಾಯಕ ಮಾಡಬೇಕಾಗ್ತದೆ. ಎಲ್ಲರಿಗೆ ಜೀವನದಲ್ಲಿ ಅವರವ್ರ ಹೊಟ್ಟೆನೇ ದೊಡ್ಡದು. ಬೆಳಗ್ಗೆ ಎದ್ದ ಕೂಡಲೇ ಬೇಕಲ್ಲ, ಮಧ್ಯಾಹ್ನಕ್ಕೆ ಬೇಕು, ರಾತ್ರಿಗೆ ಬೇಕು. ಕೆಲವರು 3 ಊಟ, ಕೆಲವರು 2 ಊಟ, ಕೆಲವರು 4 ಊಟನೂ ಮಾಡ್ತಾರೆ. ಅದು ಅವ್ರವ್ರ ಇಷ್ಟ, ನಾವೇನು ಅವ್ರು ದುಡಿತಾರೆ, ಅವ್ರು ಊಟ ಮಾಡ್ತಾರೆ, ನಾವು ಹೆಂಗೆ ಹೇಳೋದು? ಆದರೆ ಊಟ ಯಾವುದಕ್ಕೆ ಅಂತೇಳಿದರೆ ರುಚಿ ಮತ್ತು ಜೀವನ ಪ್ರೀತಿನೂ ಹೌದು, ಮತ್ತು ಆಯುಷ್ಯ ಆರೋಗ್ಯನೂ ಹೌದು. ಆಯುಷ್ಯ ಸಲುವಾಗಿ, ಆರೋಗ್ಯದ ಸಲುವಾಗಿ ಏನು ಊಟ ಮಾಡಬೇಕು, ಏನು ಊಟ ಮಾಡಬಾರ್ದು ಅಂತ ತಿಳ್ಕೊಂಡು ಅಂಥ ಊಟವನ್ನು ಕಡ್ಡಾಯವಾಗಿ ಅಭ್ಯಾಸ ಮಾಡಬೇಕು. ಹೀಗೆ ಅಲ್ಲಮ ಪ್ರಭುದೇವರು ಇನ್ನೊಂದು ವಚನದಲ್ಲಿ ಹೇಳ್ತಾರೆ, ಸಾಸಿವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖ ನೋಡ, ಗಳಿಗೆಯ ಬೇಟವ ಮಾಡಿಹೆನೆಂಬ ಪರಿಯ ನೋಡ, ತನ್ನ ನಿಕ್ಕಿ ನಿಧಾನವ ಸಾಧಿಸಿಹೆನೆಂದರೆ ಭಿನ್ನಾಣ ತಪ್ಪಿತ್ತು ಗುಹೇಶ್ವರ. ಅಲ್ಲಮ ಪ್ರಭುದೇವರು ವಚನದಲ್ಲಿ ಏನು ಹೇಳ್ತಾ ಇದ್ದಾರೆ? ಸಾಸಿವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖ ನೋಡ.
ನಾವೆಲ್ಲ ಯೌವನಕ್ಕೆ ಬಂದ ಕಾಲಕ್ಕೆ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಯೌವನದ ಸುಖಕ್ಕೆ ನಾವೆಲ್ಲ ಅಪೇಕ್ಷೆ ಮಾಡ್ತೇವೆ. ಯೌವನದ ಸುಖವನ್ನು ಅಪೇಕ್ಷೆ ಮಾಡದವರೇ ಲೋಕದಲ್ಲಿ ಇಲ್ಲ. ಪ್ರತಿಯೊಬ್ಬರೂ ಯೌವನದ ಆಮೋದ ಪ್ರಮೋದ ಸುಖ ದುಃಖಗಳಿಗೆ ತಮ್ಮನ್ನು ಒಡ್ಡಿಕೊಳ್ಳುವುದಕ್ಕೆ ಇಷ್ಟಪಡ್ತಾರೆ. ಇದನ್ನು ಕುರಿತು ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಸಾಸಿವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖ ನೋಡ, ಸಾಸಿವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖ ನೋಡ, ಗಳಿಗೆಯ ಬೇಟವ ಮಾಡಿಹೆನೆಂಬ ಪರಿಯ ನೋಡ, ತನ್ನ ನಿಕ್ಕಿ ನಿಧಾನವ ಸಾಧಿಸೆನೆಂದರೆ ಭಿನ್ನಾಣ ತಪ್ಪಿತ್ತು ಗುಹೇಶ್ವರ. ಈ ಜೀವನ ಏನಪ್ಪ ಅಂತೇಳಿದರೆ, ಸುಖ ಎಷ್ಟಿದೆ ಸಾಸಿವೆ ಕಾಳಿನಷ್ಟಿದೆ, ದುಃಖ ಎಷ್ಟಿದೆ ಸಮುದ್ರದಷ್ಟಿದೆ. ಅಲ್ಲಮ ಪ್ರಭುದೇವರು ತಮ್ಮ ಲೋಕಾನುಭಾವದಿಂದ ಹೇಳ್ತಾ ಇದ್ದಾರೆ, ಜೀವನದಲ್ಲಿ ಸುಖ ಸಾಸಿವೆ ಕಾಳಿನಷ್ಟಿದೆ, ದುಃಖ ಸಮುದ್ರದಷ್ಟಿದೆ. ಜೇನು ಹುಳುಗಳು ಇದ್ದಾವೆ. ಅವು ಪುರುಷ ಜೇನು ಹುಳುಗಳು ರಾಣಿ ಜೇನು ಹುಳುವಿನೊಂದಿಗೆ ಸಂಯೋಗ ಮಾಡ್ತದೆ. ಸಂಯೋಗ ಮಾಡ್ತಿದ್ದ ಹಾಗೇ ಆ ಪುರುಷ ಜೇನು ಹುಳುಗಳಿಗೆ ಮೃತ್ಯು ಬರ್ತದೆ, ಅವಕ್ಕಿನ್ನ ಜೀವನ ಇಲ್ಲ. ಆ ಜೇನು ಹುಳುಗಳನ್ನು, ಪುರುಷ ಜೇನು ಹುಳುಗಳನ್ನು ರಾಣಿ ಜೇನು ಹುಳುವೇ ಸಂಹಾರ ಮಾಡಿಬಿಡ್ತದಂತೆ. ಅಂದ್ರೇನು, ತನ್ನ ಸಂಯೋಗದ ಸುಖಭೋಗವನ್ನು ಅನುಭವಿಸಿದ ಮೇಲೆ ತಾನು ಸಂತಾನವನ್ನು ಮುಂದುವರಿಸುವ ಸಲುವಾಗಿ ಇದರ ಜೊತೆ ಸಂಯೋಗ ಮಾಡ್ತತ. ಆ ಸಂಯೋಗ ಮುಗಿದ ಮೇಲೆ ಅದು ಸಂತಾನಕ್ಕೆ ತೊಡಕೊಳ್ತದೆ. ಸಂತಾನಕ್ಕೆ ತೊಡ್ಕೊಳ್ಳೋಕೆ ಮುಂಚೆ ಈ ಪುರುಷ ಜೇನು ಹುಳವನ್ನು ಅದು ಸಂಹಾರ ಮಾಡಿಬಿಡ್ತದೆ. ನೋಡಿದರು, ದೀಪದ ಹುಳುಗಳು ನೋಡಿರ್ಬೋದು. ಅವು ಹೊರಗಡೆ ರಸ್ತೆಯಲ್ಲಿ ದೀಪ ಉರಿತಾ ಇದ್ದ ಕಾಲಕ್ಕೆ ಹಾತೆ ಮಿಡತೆ ಅಂತಾರೆ. ಅವು ಆಕರ್ಷಿತವಾಗಿ ಆ ಉರಿಯುವ ದೀಪಕ್ಕೆ ಹೋಗಿ ಸುಟ್ಕೊಂಡು ಸುಟ್ಕೊಂಡು ರೆಕ್ಕೆ ಬೀಳಿಸ್ಕೊಂಡು ಕೆಳಗೆ ಒದ್ದಾಡ್ತಿರ್ತವೆ, ಸತ್ತು ಹೋಗ್ತವೆ. ಅಂದ್ರೇನು, ಎಲ್ಲ ಜೀವಜಾಲಗಳು ಸುಖಕ್ಕೆ, ಇಂದ್ರಿಯ ಸುಖಕ್ಕೆ, ವಿಷಯ ಸುಖಕ್ಕೆ ಹಂಬಲ ಮಾಡ್ತವೆ. ಆ ವಿಷಯ ಸುಖವನ್ನು ಪಡಿತೀವಿ ಪಡಿತೀವಿ ಅಂತಿದ್ದಂಗೆ ಅವು ಮೃತ್ಯುಗೊಳಗಾಗ್ತವೆ. ಇದನ್ನೇ ಅಲ್ಲಮ ಪ್ರಭುದೇವರು ಕುರಿತು ಹೇಳ್ತಾರೆ, ಸಾಸಿವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖ ನೋಡ. ಮನುಷ್ಯ ಲಗ್ನ ಮಾಡ್ಕೊಳ್ತಾನೆ, ನಾನು ನನ್ನ ಪತ್ನಿ ಜೊತೆ ಸುಖವಾಗಿರ್ತೀನಿ ಅಂತ.
ಅವನು ಮೊದಲು ಕೆಲವು ಕಾಲ ಏನು ಅವನು ಹಿಡಿಯೋರೇ ಇಲ್ಲ, ಹಂಗೆ ಮೆರಿತಿರ್ತಾನೆ. ಅವನಿಗೂ ಹಗಲು ರಾತ್ರಿ ಹೋಗೋದೇ ಗೊತ್ತಾಗೋದಿಲ್ಲ. ಒಂದು ವರ್ಷ ಕಳೀತು ಆ ಸುಖ, ನಂತರ ಒಂದು ವರ್ಷ ಏನು 3 ತಿಂಗಳಿಗೆ ಮಿಕ್ಕಿ ಹೋಗಿಬಿಡ್ತದೆ. ಆ ನಂತರ ಅವನಲ್ಲಿ ಸುಖ ಹೋಗ್ತದೆ, ದುಃಖ ಬರ್ತದೆ. ಎಷ್ಟೋ ಸಾಗರದಷ್ಟು ಬರ್ತದೆ. ಅವನು ಅಂದ್ಕೊಂಡಿರ್ತಾನೆ ಜೀವನ ಎಲ್ಲ ಹೇಗೆ ಸುಖವಾಗಿರ್ತೀನಿ ಅಂತೇಳಿ. ಎಲ್ಲ ಸುಳ್ಳು, ಎಲ್ಲ ಸುಳ್ಳು. ನಂತರ ಅಂದ್ಕೊಂತಾನೆ ಮನುಷ್ಯ, ಸುಖ ಮುಂದೆ ಸಿಗ್ತತ, ನಾಳೆ ಸಿಗ್ತತ, ನಾಳೆ ಸಿಗ್ತತೆ ಅಂತ. ಸುಖ ಎಂದು ಸಿಗೋದೇ ಇಲ್ಲ. ಯಾಕೆ ಎಂಬುದಾಗಿ ಹೇಳಿದರೆ, ಕಷ್ಟ ಪರಂಪರೆಗಳು ಒಂದಕ್ಕೊಂದು ಒಂದಕ್ಕೊಂದು ಮರಿ ಇಕ್ತಾ ಹೋಗ್ತವ. ಬೇಡಿಕೆಗಳು ಅದು ಬೇಕು, ಇದು ಬೇಕು, ಇದು ಬೇಕು, ಅದು ಬೇಕು, ಬೇಡಿಕೆಗಳು ಹೆಚ್ಚಾಗ್ತಾನೆ ಹೋಗ್ತಾ ಇರ್ತವೆ. ಒಂದಾದ ಮೇಲೆ ಒಂದಾದ ಮೇಲೆ ಸಂತಾನ ಮಕ್ಕಳು ಉಂಟಾಗ್ತವೆ. ಆ ಮಕ್ಕಳುಗಳು ನಮಗೆ ಅದು ಬೇಕು, ಇದು ಬೇಕು, ಅವುಗಳ ಬೇಡಿಕೆಯನ್ನು ಪೂರೈಸುವ ಸಲುವಾಗಿ ಇವನು ಮನೆಯೇ ಸೇರೋದಿಲ್ಲ, ಹೊರಗೆ ದುಡಿತಾನೆ ದುಡಿತಾನೆ ದುಡಿತಾನೆ, ಓವರ್ ಟೈಮ್ ವರ್ಕ್ ಮಾಡ್ತಾನೆ, OT ಮಾಡ್ತಾನೆ, ದುಡಿತಾನೆ ದುಡಿತಾನೆ, ಎಷ್ಟು ದುಡಿದ್ರೂ ಸಾಲದೇ ಇಲ್ಲ. ಇನ್ನೂ ದುಡ್ಡು ಬೇಕು, ಇನ್ನೂ ದುಡ್ಡು ಬೇಕು, ಮಕ್ಕಳು, ಮಡದಿ, ದುಡ್ಡು ದುಡ್ಡು ದುಡ್ಡು. ಸರಿ, ಮಡದಿನೂ ಅವಳು ದುಡಿಯೋಕ್ಕೆ ಹೋಗ್ತಾಳೆ, ಗಂಡ ಹೆಂಡತಿ ಇಬ್ಬರು ದುಡಿತಾರೆ. ಎಷ್ಟು ದುಡಿದ್ರೂ ಮಕ್ಕಳು ಶಿಕ್ಷಣಕ್ಕೆ ದುಡ್ಡು ಸಾಲೋದೇ ಇಲ್ಲ. ದುಡಿದು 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 ಆಗ ಹೋಗ್ತಾರೆ, ಮಕ್ಕಳನ್ನ ಅಲ್ಲಿ ಸೇರಿಸ್ತಾರೆ, ಇಲ್ಲಿ ಸೇರಿಸ್ತಾರೆ, ಆ ಇದಕ್ಕೆ ಸೇರಿಸ್ತಾರೆ, ಆ ಸಂಸ್ಥೆಗೆ ಈ ಸಂಸ್ಥೆಗೆ ದುಡ್ಡು ಬರೀ ಅಲ್ಲಿ ಡೊನೇಷನ್ಗೆ ಅವ್ರ ಶಿಕ್ಷಣಕ್ಕೆ ದುಡ್ಡು ಕೊಟ್ಟು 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 ಪದವಿ ಸಿಗೋದೇ ಇಲ್ಲ. ಪದವಿ ಸಿಗೋಷ್ಟೊತ್ಕ ಅಪ್ಪ ಅಮ್ಮನ ಕೈಯೆಲ್ಲ ಖಾಲಿ. ಮಕ್ಳಿಗೆ ಇನ್ನೂ ಉದ್ಯೋಗನೇ ಸಿಕ್ಕಿಲ್ಲ, ಅವ್ರ ಉದ್ಯೋಗಕ್ಕೆ ಆರಂಭ ಆಗೇ ಇಲ್ಲ, ಕೆಲಸನೇ ಸಿಕ್ಕಿಲ್ಲ, ಇವ್ರ ಕೈ ಖಾಲಿ, ಮಕ್ಕಳು ಇನ್ನೂ ದುಡ್ಡು ಅಂತಾರೆ. ಕೆಲಸಕ್ಕೆ ಸೇರಿಕೊಳ್ಳು ಅಂದರೆ ಕೆಲಸನೇ ಸಿಗಲ್ಲ. ಇದು ಜೀವನ. ಭವ ಉಳ್ಳನ್ನಕ್ಕರ ಅವಸ್ಥೆ ಮಾಡದು, ಶರೀರ ಉಳ್ಳನ್ನಕ್ಕರ. ದುಃಖ ಮತ್ತೆ ಮತ್ತೆ ಬರ್ತಾನೆ ಇರ್ತದೆ. ಸಾಸಿವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖ ನೋಡ. ಈ ಜೀವನದೊಳಗೆ ಸುಖ ಸಾಸಿವೆ ಕಾಳಿನಷ್ಟು, ದುಃಖ ಸಮುದ್ರದಷ್ಟು. ಗಳಿಗೆಯ ಬೇಟವ ಮಾಡಿಹೆನೆಂಬ ಪರಿಯ ನೋಡ, ತನ್ನ ನಿಕ್ಕಿ ನಿಧಾನವ ಸಾಧಿಸಿಹೆನೆಂದರೆ ಬಿನ್ನಾಣ ತಪ್ಪಿತ್ತು ಗುಹೇಶ್ವರ. ನನ್ನನ್ನು ಕೊಟ್ಕೊಂಡು ನಾನು ಪರಮಸುಖವನ್ನು ಪರಮಾನಂದವನ್ನು ಅನುಭವಿಸ್ತೀನಿ ಅಂತ ಹೇಳಿದರೆ ಕೈ ತಪ್ಪಿ ಹೋಯಿತು. ಸಿಕ್ಕಂಗಾಗ್ತತ, ಕೈ ಮೀರಿ ಹೋಗ್ತದ. ಹಿಡ್ತಕ್ಕೆ ಸಿಕ್ತು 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 ಅಂತ ಅಂದ್ಕೊಂಡಿರ್ತಾನ, ಅದು ಕೈ ಜಾರಿ ಹೋಗ್ತದ. ಆದ ಕಾರಣ ಸಂಸಾರ ಏನಿದೆಯಲ್ಲ ಅದು ಸಾಗರ. ಸಂಸಾರ ಸಾಗರದ ತೆರೆ ಕೊಬ್ಬಿ ಮುಖದ ಮೇಲೆ ಅಲವುತ್ತಿದೆ. ಸಂಸಾರ ಸಾಗರ ಉರದುದ್ದವೇ ಹೇಳ, ಸಂಸಾರ ಸಾಗರ ಕೊರಲುದ್ದವೇ ಹೇಳ, ಸಂಸಾರ ಸಾಗರ ಶಿರದುದ್ದವಾದ ಬಳಿಕ ಏನ ಹೇಳುವೆನಯ್ಯ ಅಂತಾರೆ ಬಸವಣ್ಣನವರು.
ಎನ್ನ ಈ ಸಂಸಾರ ಅರಸಿ ಹರಸಿ ಹಿಡಿದು ಕೊಲ್ಲುತ್ತಿದೆಯಯ್ಯ ಅಂತಾರೆ ಅಕ್ಕ ಮಹಾದೇವಿ. ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು, ಸಂಸಾರ ಹುಟ್ಟಿದಲ್ಲಿ ಅಜ್ಞಾನ ಹುಟ್ಟಿತ್ತು, ಅಜ್ಞಾನ ಹುಟ್ಟಿದಲ್ಲಿ ಆಶೆ ಹುಟ್ಟಿತ್ತು, ಆಶೆ ಹುಟ್ಟಿದಲ್ಲಿ ಕೋಪ ಹುಟ್ಟಿತ್ತು. ಆ ಕೋಪಾಗ್ನಿಯ ತಾಮಸ ಧೂಮ್ರ ಮುಸುಕಿನಲ್ಲಿ ನಾ ನಿಮ್ಮ ಮರೆದು ಭವದುಃಖಕ್ಕೀಡಾದೆ ಅಕ್ಕ ಮಹಾದೇವರು ಹೇಳುತ್ತಾರೆ. ಹೀಗೆ ಜೀವನ ಅನ್ನತಕ್ಕಂಥದ್ದೇನಿದೆ, ಸುಖ ಮನುಷ್ಯನ ಜೀವನದಲ್ಲಿ ಬಿಸಿಲ ಮರೀಚಿಕೆ ಆಗ್ತದ, ದುಃಖ ಅವನ ಹೆಗಲೇ ಇರ್ತದ. ಅದಕ್ಕಾಗಿ ಧ್ಯಾನ ಮಾಡೋಣ, ಜೀವನದ ಆನಂದವನ್ನು ಸವಿಯೋಣ. 6 ಉಸಿರಾಟಗಳು. ಸಿದ್ಧತೆ ಆರಂಭ.
ಶಿವನೊಲಿದನೀಗ, ಶಿವನೊಲಿದನೀಗ, ಶಿವನೊಲಿದನೀಗ,
ಓಂ ಶಾಂತಿ ಶಾಂತಿ ಶಾಂತಿ. ಧ್ಯಾನದಲ್ಲಿ ಆಯುಷ್ಯ, ಶತಾಯುಷ್ಯ, ಆರೋಗ್ಯ, ಸಕಲೈಶ್ವರ್ಯ ಭಾಗ್ಯಗಳು ಅಮೋಘವಾಗಿ ಅಪರಿಮಿತವಾಗಿ ದೊರೆಯುತ್ತವೆ.
ಶಿವನೊಲಿದನೀಗ, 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 ಶಿವನೊಲಿದನೀಗ,
ಇವೆಲ್ಲವನ್ನು ನಾವು ಪಡೆದುಕೊಂಡಿದ್ದೇವೆ. ಆ ವಿಶ್ವಶಕ್ತಿ ಅಪಾರವಾಗಿ ನಮ್ಮ ಬಾಳಿನಲ್ಲಿ ಅನುಗ್ರಹವನ್ನು ಮಾಡಲಿ. ವಿಶ್ವಶಕ್ತಿಗೆ ಅನಂತ ಕೋಟಿ ಕೃತಜ್ಞತೆಗಳು.
ಶಿವನೊಲಿದನೀಗ, ಶಿವನೊಲಿದನೀಗ.
ವಿಶ್ವಶಕ್ತಿಗೆ ಅನಂತ ಕೋಟಿ ವಂದನೆಗಳು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಎಲ್ಲಿ ನೋಡಲಲ್ಲಲ್ಲಿ, ಎಲ್ಲಿ ನೋಡಲಲ್ಲಲ್ಲಿ, ಎಲ್ಲಿ ನೋಡಲಲ್ಲಲ್ಲಿ, ಎಲ್ಲಿ ನೋಡಲಲ್ಲಲ್ಲಿ, ಎಲ್ಲಿ ನೋಡಲಲ್ಲಲ್ಲಿ, ಪಚ್ಚೆಗವಳ ಪಚ್ಚೆಯವಳ ಮುತ್ತು ರತ್ನ ವಜ್ರವೈಡೂರ್ಯ ವಜ್ರವೈಡೂರ್ಯ, ಬಂಗಾರ ಸಮೃದ್ಧಿ ಐಶ್ವರ್ಯವಿಲ್ಲಿ, ಬಂಗಾರ ಸಮೃದ್ಧಿ ಐಶ್ವರ್ಯವಿಲ್ಲಿ.
ಧ್ಯಾನ 6 ಉಸಿರಾಟಗಳು. ಸಿದ್ಧತೆ ಆರಂಭ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ. ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.